ನನ್ನ 10ನೇ ವಯಸ್ಸಿನೊಳಗನ ಮನೆ ಬಿಟ್ಟು ಹೋದೆ ನಾನು, ನಿಮಗದು ಗೊತ್ತಿರಲಿ. 5ನೇ ವಯಸ್ಸಿನೊಳಗನ ಮನೆ ಬಿಟ್ಟು ಹೋಗಕ್ಕೆ ತಯಾರಾಗಿದ್ದೆ, ಆದ್ರೆ ಅವು ಮನನ್ನು ಬಿಡಲಿಲ್ಲ ಅವು ನನ್ನ. ನನಗೂ ಆ 5 ವಯಸ್ಸಿನ ಹುಡುಗಿದ್ದಾಗ ಎಲ್ಲಿ ಹೋಗ್ಬೇಕು, ಯಾಕಡೆ ಹೋಗ್ಬೇಕು, ಏನು ಸ್ವಾಮಿ ಏನು ಗೊತ್ತಿರಲಿಲ್ಲ. ಆದ್ರೆ 10ನೇ ವಯಸ್ಸಿಗೆ ಹೇಳಾರ್ದ ಬಿಟ್ಟು ಹೋದ್ ನಾನು ಮನಿನ. ನಮ್ಮ ಮನೆಯೊಳಗೆ ಯಾರಿಗೂ ಗೊತ್ತಿದ್ದಿಲ್ಲ. ನಾ ಹೋದ 2 ವರ್ಷಕ್ಕೆ ಗೊತ್ತಾಯ್ತು. ಸ್ವಾಮಿ ಮಾಡೋದಲ್ಲದು, ಸ್ವಾಮಿ ಆಗಬೇಕು. ಸ್ವಾಮಿಯನ್ನ ಹೊರಗಿನಿಂದ ಮಾಡೋದಲ್ಲ, ಸ್ವಾಮಿ ಒಳಗಿನಿಂದ ಆಗೋದು. ಒಳಗಿನಿಂದ ಸ್ವಾಮಿ ಆಗಬೇಕು. ಒಳಗಿನಿಂದ ಸ್ವಾಮಿ ಆದ್ರನ ಸ್ವಾಮಿ. ಯಾರು ಸ್ವಾಮಿ ಅಂತಾಗಿರ್ತಾರ, ಅವರು ಯಾವುದೇ ಒಂದು ಧರ್ಮಕ್ಕೆ ಮೀಸಲಾಗಿರಬಾರ್ದು, ಯಾವುದೇ ಒಂದು ಜಾತಿಗೆ, ವರ್ಣಕ್ಕೆ, ವರ್ಗಕ್ಕೆ, ಲಿಂಗಕ್ಕೆ, ಯಾವುದೇ ಒಂದು ಗುಂಪಿಗೆ ಮೀಸಲಾಗಿರಬಾರ್ದು. ಸ್ವಾಮಿಗಳಾಗಿರ್ತಕ್ಕಂಥವ್ರು ಒಂದು ಗುಂಪಿಗೆ ಮೀಸಲಾಗ್ಯಾರಪ್ಪ ಅಂದ್ರೆ, ಜಾತಿಗೆ ಮೀಸಲಾಗ್ಯಾರಂದ್ರೆ, ಧರ್ಮಕ್ಕೆ ಮೀಸಲಾಗ್ಯಾರಂದ್ರೆ ಅವರು ಸ್ವಾಮಿಗಳಲ್ಲ. ಅವರು ಕಾವಿ ಹಾಕಿದ್ದು ತಪ್ಪು ಅನ್ನುವಂಥದ್ದು ಆ ಕಾವಿತ್ವದ ಅಥವಾ ಸ್ವಾಮಿತ್ವದ ಸಿದ್ಧಾಂತ. ಸಮಾಜ ಮೇ ಹಮೇಶಾ ಜೋಡನೆ ವಾಲೋಂ ಕೋ ಕಿಮ್ಮತ್ ಹೋತಿ ಹೈ, ಮಗರ್ ಥೋಡನೆ ವಾಲೋಂ ಕೋ ನಹಿ ಅಂತ ಒಂದು ಮಾತೈತಿ. ಸ್ವಾಮಿ ಅಂದ್ರೆ ಎಲ್ಲರನ್ನ ಕೂಡ್ಸಾವ, ಎಲ್ಲರನ್ನ ಒಂದು ಕಡೆಗೆ ಕೂಡ್ಸಾವ ಸ್ವಾಮಿನೇ ಹೊರತಾಗಿ ನೀವು ಬೇರೆ, ಅವ್ರು ಬೇರೆ, ಇವ್ರು ಬೇರೆ, ಇವ್ರು ನಮ್ಮವರು, ಅವ್ರು ಬೇರೆದವರು ಅಂತಕ್ಕಂಥವನು ಸ್ವಾಮಿ ಅಲ್ಲ. ಒಂದು ಸಾರೆ ಕಾವಿ ಹಾಕಿದಾನೆ ಅಂತಂದ್ರೆ ಎಲ್ಲರನ್ನ ಸಮತಾ ದೃಷ್ಟಿ ಒಳಗೆ ನೋಡಬೇಕು. ಎರಡನ್ನ ಬಿಡಬೇಕು, ಎರಡನ್ನ ಅವ ತನ್ನದು ಅಂತೇಳಿ ತಿಳ್ಕೋಬೇಕು. ಒಂದು ಮನೆ, ಇನ್ನೊಂದು ಆ ಮನೆಯ ಒಳಗಿರ್ತಕ್ಕಂತಹ ಎಲ್ಲ ಜನಗಳು. ಮನೆಯನ್ನೂ ಬಿಡಬೇಕು, ಮನೆಯವರನ್ನೂ ಬಿಡಬೇಕು. ಎರಡನ್ನ ಹಿಡ್ಕೋಬೇಕು. ಒಂದು ಸಮಾಜವನ್ನು ಹಿಡ್ಕೋಬೇಕು, ಇನ್ನೊಂದು ರಾಷ್ಟ್ರವನ್ನು ಹಿಡ್ಕೋಬೇಕು. ಅವ ಯಾವಾಗ ಕಾವಿ ಹಾಕ್ಕೊಂತಾನ, ಸ್ವಾಮಿ ಆಗ್ತಾನ, ಅವತ್ತಿನಿಂದ ಅವ ಸಮಾಜದ ಸೊತ್ತು, ರಾಷ್ಟ್ರದ ಸೊತ್ತೇ ಹೊರತಾಗಿ ಒಂದು ಮನಿ ಸೊತ್ತಲ್ಲ, ಒಂದು ಅಂತಮ್ಮಳಿಗೆ ಸಂಬಂಧಪಟ್ಟವನಲ್ಲವ. ಅವ ರಾಷ್ಟ್ರದ ಸೊತ್ತಾಗಿರ್ತಾನ. ಹಾಗಾಗಿ ಅವನ್ನ ಯಾರಾದರೂ ಕರ್ಕೊಂಡು ಹೋಗಿ ಪೂಜೆ ಮಾಡಿಸ್ಬೋದು, ಯಾರಾದರೂ ಕರ್ಕೊಂಡು ಹೋಗಿ ಊಟ ಮಾಡಿಸ್ಬೋದು, ಯಾರಾದರೂ ಕರ್ಕೊಂಡು ಹೋಗಿ ಅವ್ನಿಗೆ ಬಟ್ಟೆ ಕೊಡ್ಬೋದು, ಯಾರಾದರೂ ಕರ್ಕೊಂಡು ಹೋಗಿ ಅವನಿಗೆ ಊಟ ಕೊಡ್ಬೋದು, ಕಾಣಿಕೆ ಕೊಡ್ಬೋದು, ಇನ್ನು ಏನಾದರೂ ಅವರವ್ರ ಶಕ್ತಿ ಅನುಸಾರ ಕೊಡಬಹುದು. ಯಾಕೆ ಕೊಡ್ತಾರೆ? ಇವನು ಎಲ್ಲೂ ಒಯ್ದು ತನ್ನವರಿಗಾಗಿ ಅದನ್ನು ಹಾಕೋದಿಲ್ಲ, ತನ್ನ ಬಂಧು ಬಳಗಕ್ಕೆ ಅದನ್ನು ಮೀಸಲು ಮಾಡೋದಿಲ್ಲ, ಇದನ್ನ ಸಮಾಜಕ್ಕಾಗಿ ವಿನಿಯೋಗಿಸ್ತಾನೆ ಅನ್ನುವಂತಹ ಭಾವನಾದೊಳಗೆಲ್ಲ ಅದನ್ನೆಲ್ಲ ಮಾಡೋದು.
ನನಗೊಂದು ಸ್ವಲ್ಪ ಎಲ್ಲ ನೋಡು ಹವ್ಯಾಸ. ಪಾರ್ಲಿಮೆಂಟ್ ಭವನ ನೋಡಕ್ಕೆ ಹೋಗಿದ್ದೆ ದಿಲ್ಲಿ ಒಳಗೆ. ಈಗೇನು ಎಲ್ಲ MPಗಳು ಸಂಸದರು ಇರ್ತಾರಲ್ಲ, ಪ್ರಧಾನಮಂತ್ರಿಗಳು ಎಲ್ಲರೂ ಕುಂತಿರ್ತಾರಲ್ಲ, ಆ ಪಾರ್ಲಿಮೆಂಟ್ ಭವನ, ಸಂಸತ್ ಭವನ ನೋಡಕ್ಕೆ ಹೋಗಿದ್ದೆ. ಒಳಗ ಹೊರಗ ಎಲ್ಲ ಕಡೆಗೆ ಹಿಂಗ ಸುಧಾರಿಸಿ ನೋಡ್ಕೋಂತ ಹೋಗ್ತಿರ್ಬೇಕಾದ್ರೆ ನನಗೆ ಬಹಳ ಆನಂದ ಆಗಿರ್ತಕ್ಕಂಥದ್ದು ಅಂತಂದ್ರೆ, ಪಾರ್ಲಿಮೆಂಟ್ ಭವನದ ಮುಖ್ಯ ದ್ವಾರ ಐತಲ್ಲ, ಆ ಮುಖ್ಯ ದ್ವಾರದಲ್ಲಿ ಬಹಳ ಕಡೆಗೆ ಸಂಸ್ಕೃತ ಶ್ಲೋಕಗಳನ್ನು ಹಾಕಿದ್ದಾರಲ್ಲಿ. ಆದ್ರೆ ಮುಖ್ಯ ದ್ವಾರದಲ್ಲಿ ಯಾವುದೋ ಅದನ್ನ ಆ ಕಾಲದ ಪುಣ್ಯಾತ್ಮ ಒಬ್ಬ ಬುದ್ಧಿವಂತ ಬಹಳ ಚಲೋ ಶ್ಲೋಕ ಬರ್ದಾನ ಪಾರ್ಲಿಮೆಂಟ್ ಭವನದ ಮುಖ್ಯ ದ್ವಾರದಲ್ಲಿ. ಏನು ಶ್ಲೋಕ ಅದು? ಅಯಂ ನಿಜ ಪರೋವೇತಿ ಗಣನಾಂ ಲಘುಚೇತಸಾಂ. ಇದು ಪಾರ್ಲಿಮೆಂಟ್ ಭವನದಲ್ಲಿ ದ್ವಾರಕ್ಕೆ ಹಾಕಿರುವಂತಹದ್ದು. ಉದಾರ ಚರಿತಾನಾಂತು ವಸುಧೈವ ಕುಟುಂಬಕಂ ಅಂತ ಈ ಶ್ಲೋಕ ಇದೆ ಅಲ್ಲಿ, ತಾವು ಹೋಗಿ ನೋಡ್ಬೋದು. ಆ ಪಾರ್ಲಿಮೆಂಟ್ ಭವನದೊಳಗೆ ಒಳಗೆ ಹೋಗ್ತಕ್ಕಂತಹ ಸಂಸದರೇನದಾರಲ್ಲ, ಅವ್ರು ಎಂತಹ ಗುಣವುಳ್ಳವರಾಗಿರ್ಬೇಕಂದ್ರೆ ಆ ಶ್ಲೋಕದ ಅರ್ಥದ ತಕ್ಕಂಗೆ ಅವ್ರು ಇರಬೇಕು ಅಂತ. ಏನದು ಶ್ಲೋಕದ ಅರ್ಥ? ಇವನು ನಮ್ಮವನು, ಇವನು ಬೇರೆದವನು, ಇವನು ನಮ್ಮ ಪಕ್ಷದವನು, ಇವನು ಬೇರೆ ಪಕ್ಷದವನು, ಇವನು ನನಗಾಗಿ ದುಡಿದವನು, ಇವನು ನನ್ನ ವಿರೋಧಿ. ಈ ವಿಚಾರಗಳು ಅಲ್ಲಿ ಒಳಗಿರೋವ್ರ ತಲೆಯಾಗ ಬರಬಾರದು. ಹಂಗೇನಾದ್ರೂ ಅವ್ರ ತಲೆಯಾಗ ಬಂದೈತೆ ಅಂದ್ರೆ ಅವರು ಹುಲುಮಾನವರು, ಕ್ಷುಲ್ಲಕ ವ್ಯಕ್ತಿಗಳು. ಅಲ್ಲಿ ಒಳಗಿರೋರಿಗೆ ಎಂತಹ ಗುಣ ಇರಬೇಕು ಅಂತಂದ್ರೆ, ಉದಾರ ಚರಿತಾನಾಂತು ವಸುಧೈವ ಕುಟುಂಬಕಂ, ಈ ದೇಶದ ಎಲ್ಲ ಜನಗಳು ನನ್ನವರು ಅನ್ನುವಂತಹ ಭಾವನಾದೊಳಗೆ ಇದ್ದವ್ರು ಅಲ್ಲಿ ಒಳಗೆ ಹೋಗ್ಬೇಕೇ ಹೊರತಾಗಿ ಭೇದ ಭಾವ ಇದ್ದವ್ರು ಒಳಗೆ ಹೋಗಬಾರ್ದು ಅಂತ ಅದರ ಅರ್ಥ. ಅದನ್ನೇ ಬಸವಣ್ಣನವರು ಎಷ್ಟು ಚಂದ ಬರೆದ್ರು, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ. ಎಂತಹ ಮಾತು, ಮುಂದುವರೆದ ಮಾತು. ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ. ಆಗಿನ ಕಾಲಕ್ಕೆ ಮಗ ಅಂದಾರ ಅವರು, ಬೇಕಾದ್ರೆ ಮಗಳೆಂದೆನಿಸಯ್ಯ ಅನ್ಕೋರಿ, ನನಗೇನಾಗಬೇಕಾಯ್ತು. ಈಗಿನ ಹುಡುಗರು ಭಾಳ ಶಾನೆ ಅದಾವ, ಮಗನ ಅಂತ ಯಾಕೆ ಅನ್ಬೇಕ್ರಿ ಅನ್ನೋವದಾವ. ಬಹುಶಃ ನನಗನ್ಸುತ್ತ ಮನೆ ಮಗ ಹುಟ್ಟಿದಾಗಿನಿಂದ ಕೊನೆ ತನಕ ಅಲ್ಲೇ ಅವ್ರವನ ಆಗಿರ್ತಾನ, ಇದು ಕೊಟ್ಟ ಮನೆಗೆ ಹೊಕ್ಕೈತೆ ಅನ್ನೋದಕ್ಕೆ ಏನಾರ ಹಂಗೆ ಮಾಡ್ಯಾರೋ ಏನೋ ಅಂತೂ ಒಟ್ಟಾರೆ ಇವ್ರು ನಮ್ಮವರು, ಇವರು ಬೇರೆದವರು ಅನ್ನುವಂತಹ ಭಾವ ಬರಬಾರ್ದು ಅನ್ನುವಂತಹ ಆ ವಿಚಾರ ಏನೈತಲ್ಲ, ಅದನ್ನು ನಾವು ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು ಅಂತಕ್ಕಂಥದ್ದು. ನಮ್ಮೊಳಗೆ ಆ ಭಾವನೆ ಬರಬೇಕು, ಇವರೆಲ್ಲರೂ ನಮ್ಮವರು, ಇವರು ಬೇರೆದವರು ಅಲ್ಲ ಅನ್ನುವಂಥದ್ದು ಸ್ವಾಮಿಗಳಾದವ್ರ ಗುಣ ಇರಬೇಕು. ಪಾರ್ಲಿಮೆಂಟ್ನಾಗಿರೋರಿಗೆ, ವಿಧಾನಸೌಧದಾಗಿರೋರಿಗೆ ಆ ಗುಣ ಇರಬೇಕು, ಮಠದಾಗಿರೋರಿಗೆ ಈ ಗುಣ ಇರಬೇಕು. ಇತ್ತು ಅಂತಂದ್ರೆ ಈ ನಾಡು ಸ್ವರ್ಗ ಆಗ್ತದೆ ಹೊರತಾಗಿ ಕೇವಲ ಭೂಮಿ ಆಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಸ್ವರ್ಗನೇ ಆಗ್ಬಿಡ್ತದೆ.
ಅವರಿಬ್ಬರಿಗೂ ಆ ಗುಣ ಬೇಕು. ಒಂದು ಸಣ್ಣ ಹುಡುಗಿ, ಒಂದು 9 ವರ್ಷದ ಅನ್ಕೋರಿ, 9 ವರ್ಷದ ಹುಡುಗಿ 6 ವರ್ಷದ ಹುಡುಗನ್ನ ಬಗಲಾಗಿ ಎತ್ತುಕೊಂಡು ಗುಡ್ಡ ಹತ್ತಾಕತೈತಿ. 9 ವರ್ಷದ ಹುಡುಗಿ 6 ವರ್ಷದ ಹುಡುಗನ್ನ ಬಗಲಾಗಿ ಎತ್ತುಕೊಂಡು ಗುಡ್ಡ ಹತ್ತಾಕತ್ತಿತ್ತು. ಎದುರಿಗೊಬ್ಬ ಸಾಧು, ಒಬ್ಬ ಸ್ವಾಮಿ ಇಳಿದು ಬರ್ತಾ ಇದ್ದ. ಬಹಳ ಆಶ್ಚರ್ಯ ಅನಿಸ್ತವನಿಗೆ. ಆ ಹುಡುಗಿಗೆ ಕೇಳ್ತಾನವ, ಈ 6 ವರ್ಷದ ಹುಡುಗನ ಹೊತ್ತುಕೊಂಡು ಮ್ಯಾಲ ಹತ್ತಾಕತ್ತಿಯಲ್ಲ, ನಿನಗೆ ವಜ್ಜೆ ಆಗಿಲ್ಲೇನು, ಭಾರ ಆಗಿಲ್ಲೇನು, ವಜನ ಅನ್ಸಂಗಿಲ್ಲ ಅವ? ಈ ಮಾತು ಕೇಳಿದಾಗ ಆ ಹುಡುಗಿ ಏನಂತು ಲಕ್ಷ್ಯ ಕೊಟ್ಟು ಕೇಳ್ರಿ, ಇವ ನಮ್ಮ ತಮ್ರಿ ಅಂತದು. ವಜ್ಜೆ ಆಗಿಲ್ಲ ಅಂತಂದು ಕೂಡಲೇ ಆ ಹುಡುಗಿ ಏನಂತೈತಿ ಅಂತಂದ್ರೆ, ಇವ ನಮ್ಮ ತಮ್ರಿ ಅಂತೈತಿ ಆ ಸಾಧುಗ. ತಮ್ಮರಾಗ್ಲಿ ಹೊರಗಿನವರಾಗ್ಲಿ ವಜ್ಜೆ ಆಗೈತೆ ಇಲ್ಲ ಅಂತ ಅವ ಕೇಳ್ತಾನೆ, ಇವ ನಮ್ಮ ತಮ್ಮರಿ ಅಂತೈತೆ ಅದು. ಮತ್ತು ಅದರ ಅರ್ಥ ಏನು ಅಂತಂದ್ರೆ, ಇವ ಬೇರೆದವ ಆಗಿದ್ರು ವಜ್ಜೆ ಹಾಕಿತ್ತು, ನಮ್ಮ ತಮ್ಮ ಆಗಿರೋದ್ರಿಂದ ನನಗೆ ವಜ್ಜೆ ಆಗಿಲ್ಲ ಅಂತ ಆ ಹುಡುಗಿ ಸಾಧುಗೆ ಹೇಳಾಕತ್ತೈತಿ. ಅವತ್ತಿನಿಂದ ಅವ ತಿಳ್ಕೊಂಡ, ಹೋ ಹೋ, ಎಲ್ಲರನ್ನೂ ನನ್ನವರು ಅಂತ ತಿಳ್ಕೊಂಡ್ರೆ ಯಾರೂ ನನಗೆ ವಜ್ಜನ ಆಗೋದಿಲ್ಲ. ಆ ಹುಡುಗಿ ಸಾಧುವಿಗೆ ಪಾಠ ಹೇಳ್ತು. ಆ ಹುಡುಗಿ ಮಾತಿನೊಳಗೆ ಅರ್ಥ ಏನಿತ್ತು ಅಂದ್ರೆ, ಇವ ನಮ್ಮ ತಮ್ಮ, ತಮ್ಮ ಅಂದ್ರೆ ಅದು ವಜ್ಜೆ ಆಗೋದಿಲ್ಲ, ಅದು ಬೇರೆದರ್ದು ಅಂತ ಗೊತ್ತಾಯಿತು ಅಂತಂದ್ರೆ ವಜನ ಆಗ್ತದೆ. ಹಾಗಾಗಿ ಎಲ್ಲರನ್ನ ನಮ್ಮವರು ಅಂತೇಳಿ ತಿಳ್ಕೊಂಡ್ವಿ ಅಂತಂದ್ರೆ ವೈಷಮ್ಯಕ್ಕೆ ಅವಕಾಶ ಇಲ್ಲ, ದ್ವೇಷಕ್ಕೆ ಅವಕಾಶ ಇಲ್ಲ. ಎಲ್ಲರನ್ನ ನಮ್ಮವರು ಅನ್ನುವಂತಹ ಭಾವದೊಳಗ ನಾವಿರಬೇಕು. ಅದೇ ಮುಂಡ್ರಿಗಿ ಸ್ವಾಮೀಜಿಯವರು ಇನ್ನೊಂದು ವಚನ ಬರೀತಾರೆ, ಬಡವ ಬಲ್ಲಿದರೆಂಬ ಭೇದವಿಲ್ಲ ರವಿಕಿರಣಕ್ಕೆ, ಕಾರ್ಯ ಅಕಾರ್ಯವೆಂಬ ಭೇದವಿಲ್ಲ ಜ್ಯೋತಿಗೆ, ಸೂಳೆ ಗರತಿ ಎಂಬ ಭೇದವಿಲ್ಲ ಸರೋವರಕ್ಕೆ, ಮಾನವರಲ್ಲಿ ಮೇಲು ಕೀಳೆಂಬ ಭೇದ ಭಾವವಿಲ್ಲ ನಮ್ಮ ಮೃಡಗಿರಿ ಅನ್ನದಾನೀಶನಿಗೆ ಅಂತ ಒಂದು ವಚನ ಬರ್ದಾರ. ಎಷ್ಟು ಸುಂದರ ಇಲ್ಲ ವಚನ ಇದು. ಸೂರ್ಯನ ಬೆಳಕಿನೊಳಗೆ ಎಲ್ಲರೂ ತಿರುಗಾಡ್ತೀವಿ ನಾವು. ಆತ ಯಾರ್ದಾದ್ರೂ ಮೇಲೆ ಭೇದ ಭಾವ ಮಾಡಿದಾನೇನು? ಇಲ್ಲಲ್ಲ. ಆ ಸೂರ್ಯನ ದೃಷ್ಟಿಯೊಳಗೆ ಎಲ್ಲರೂ ಸಮಾನರು, ಬೆಳಕಿನೊಳಗೆ ಅಡ್ಡಾಡೋರು. ಕಾಗೆ ಕೋಗಿಲೆ ಎಂಬ ಭೇದವಿಲ್ಲ ಮಾಮರಕ್ಕೆ. ಒಂದು ಗಿಡದಾಗ ಹಣ್ಣಿರು ಗಿಡದಾಗ ಕಾಗೆರ ಬಂದು ಕುಂದಿರ್ಲಿ, ಕೋಗಿಲೆರ ಬಂದು ಕುಂದಿರ್ಲಿ, ಇನ್ನೊಂದರ ಬಂದು ಕುಂದಿರ್ಲಿ, ಆ ಗಿಡ ಮರ ಎಲ್ಲ ಪಕ್ಷಿಗಳಿಗೆ ಸಮಾನ ಅವಕಾಶವನ್ನು ಕೊಡುತ್ತದೆ.
ಈಗ ನಾವು ದೊಡ್ಡ ದೊಡ್ಡ ಲೈಟ್ ಹಚ್ಕೊಂಡು ಕುಂತಿದೀವಿ. ಈ ಬೆಳಕಿನೊಳಗ ನಾವು ಚಲೋ ಕೆಲಸನಾದರೂ ಮಾಡಲಿಕ್ಕೆ ಬರ್ತದೆ, ಕೆಟ್ಟ ಕೆಲಸನಾದರೂ ಮಾಡಲಿಕ್ಕೆ ಬರ್ತದೆ. ಒಬ್ಬರ ರಕ್ಷಣೆ ಮಾಡುವಂತಹ ಪತ್ರವನ್ನು ಬರೆಯೋಕ್ಕೂ ಬರ್ತದೆ, ಒಬ್ಬರನ್ನ ಜೀವನ ನಾಶ ಮಾಡುವಂತಹ ಕಂಪ್ಲೇಂಟ್ ಬರೆಯೋಕ್ಕೂ ಕೂಡ ಬರ್ತದೆ. ಆದ್ರೆ ಬೆಳಕು ಮಾತ್ರ ಎಲ್ಲದಕ್ಕೂ ಅವಕಾಶ ಕೊಡ್ತೈತಿ. ಆ ಬೆಳಕಿನೊಳಗೆ ಏನು ಮಾಡ್ಬೇಕನ್ನುವಂಥದ್ದು ಮಾಡೋವನಿಗೆ ಬೇಕು. ಸರೋವರದಲ್ಲಿ ಈಗ ಹೋಗ್ಯಾರಲ್ಲ, ಎಷ್ಟು ಮಂದಿ ಹೋಗ್ಯಾರ್ರಿ ಸ್ನಾನಕ್ಕೆ ಹೋಗ್ಯಾರಲ್ಲ, ಎಲ್ಲದು ಕುಂಭಮೇಳ ಅಲ್ಲ, ಬಹುಸಂಖ್ಯಾತರು ಹೋಗ್ಯಾರ. ಹೋದವರೆಲ್ಲ ಪವಿತ್ರಾತ್ಮರೇನು, ಎಲ್ಲರೂ ಹೋಗಿರ್ತಾರ. ಆದ್ರ ಆ ಗಂಗೆ, ಆ ಹರಿಯುವ ನದಿ, ಆಯ್ತು ನೀನು ಬಾ ನೀನೂ ತೊಳ್ಕೊ, ನೀನು ಬಾ ನೀನೂ ತೊಳ್ಕೊ, ಅದಕ್ಕೆ ಭೇದ ಗೊತ್ತಿಲ್ಲ. ಯಾರು ಬರ್ತೀರ ಬರ್ರಿ ತೊಳ್ಕೊಂಡು ಹೋಗ್ರಿ ಅಂತದೆ. ಹಾಗೆ ಸ್ವಾಮಿಗಳಾಗಿರ್ತಕ್ಕಂಥವ್ರು, ಕಾವಿಧಾರಿಗಳಾಗಿರ್ತಕ್ಕಂಥವ್ರು ವಿಶಾಲ ದೃಷ್ಟಿಕೋನವುಳ್ಳವರಾಗಿರ್ಬೇಕು, ಸಮತಾ ದೃಷ್ಟಿಕೋನವುಳ್ಳವರಾಗಿರ್ಬೇಕು. ಜೊತೆಗೆ ಸ್ವಾಮಿ ಆಗಿರ್ತಕ್ಕಂಥವ ಬಡವನಾಗಿರ್ಬೇಕು. ಅವ ಸದಾಕಾಲ ತನ್ನ ಭಕ್ತರನ್ನ ಶ್ರೀಮಂತರನ್ನಾಗಿ ಮಾಡಬೇಕು. ರಾಜಕಾರಣಿಗಳು ಬಡವರಾಗಿರ್ಬೇಕು, ಮತದಾರರು ಶ್ರೀಮಂತರಾಗಿರ್ಬೇಕು. ಇದು ಪದ್ಧತಿ ಇದು. ಆದ್ರೆ ಉಲ್ಟಾ ಏನಾಗೈತೆಪ್ಪ ಅಂದ್ರೆ ಸ್ವಾಮಿಗಳೆಲ್ಲ ಸಾಹುಕಾರ ಆಗ್ಯಾರ, ಆಗಿವಿ ಅನ್ಕೊಂಡ್ಬಿಡೋನು, ಆಗ್ಯಾರ ಅಂದ್ರೆ ತಪ್ಪಾದಿತ್ತು. ಸ್ವಾಮಿಗಳೆಲ್ಲ ಸಾಹುಕಾರ ಆಗಿವಿ, ಭಕ್ತರೆಲ್ಲ ಬಡವರಾಗ್ಯಾರ, ರಾಜಕಾರಣಿಗಳೆಲ್ಲ ಶ್ರೀಮಂತರಾಗ್ಯಾರ, ಮತದಾರರೆಲ್ಲ ಬಡವರಾಗಿಬಿಟ್ಟಾರ. ಉಲ್ಟಾ ಆಗಿಬಿಟ್ಟೈತಿ.